ಕನ್ನಡ ಹಾಗೂ ಗೋವಾ ಕನ್ನಡಿಗರಿಗಾಗಿ ನೂತನವಾಗಿ ಆರಂಭಗೊಂಡಿರುವ ಗೋವಾ ಕನ್ನಡ.
ನಮಸ್ಕಾರ. ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಸಲ ಪ್ರಮಾಣ ವಚನ ಮಾಡಿದರು. ಭಾಳ ಸಂತೋಷದ ದಿನ. ಅದೇ ರೀತಿ ಕರ್ನಾಟಕದಲ್ಲಿ ಸಹ ನಮ್ಮ ನಾಲ್ಕು ಜನಕ್ಕೆ ಮಿನಿಸ್ಟರ್ ಸಿಕ್ತು. ಮತ್ತು ನಮ್ಮ ಗೋವಾದ MP ಆದಂಥ ಭಾಳ ಪ್ರೀತಿಯ ಅಜಾನ್ ಶತ್ರು ಅಂತ ಹೇಳ್ತಾರೆ, ಯಾರೂ ಸಹ ಶತ್ರು ಇಲ್ಲದಂಥ ನಮ್ಮ ನಾರ್ತ್ ಗೋವಾದ MP ಆದಂಥ ನಮ್ಮ ಶ್ರೀಪದ್ ನಾಯಕ್ ಅವರು, ಅವರಿಗೂ ಸಹ ಸ್ಟೇಟ್ ಮಿನಿಸ್ಟರ್ ಸಿಕ್ಕಿದೆ. ಅದರಿಂದ ಎಲ್ಲರಿಗೂ ತುಂಬ ತುಂಬ ಶುಭಾಶಯವನ್ನು ಕೋರುತ್ತಾ, ಅದೇ ರೀತಿ ನಮ್ಮ ಕೋರ್ ಕಮಿಟಿ ಹಾಗೂ Goa Kannada BJP ಸೆಲ್ನ ಕೋರ್ ಕಮಿಟಿಯವರಿಗೂ ಹಾಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ತುಂಬ ತುಂಬ ಧನ್ಯವಾದವನ್ನು ಹೇಳ್ತಿದ್ದೇನೆ. ಯಾಕಂತೇಳಿದರೆ ಇವತ್ತು ಈ ಒಂದು ಶ್ರೀಪದ್ ನಾಯಕ್ ಅವರು ಪ್ರಮಾಣ ವಚನ ತಗೊಳ್ಳಿಕ್ಕೂ, ಅದೇ ರೀತಿ ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನ ತಗೊಳ್ಳಿಕ್ಕೂ ಎಲ್ಲಿಯಾದರೂ ನಮ್ಮ ಕನ್ನಡ BJP ಸೆಲ್ಲಿನ ಹಳ್ಳಿ ಸೇವೆ ಇದ್ದೇ ಇದೆ. ಆದ್ದರಿಂದ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾವು ಇದೇ ರೀತಿ BJPಗೆ ಕೆಲಸ ಮಾಡ್ತಾ ಇರುವ, ನಮ್ಮ ಧರ್ಮವನ್ನು, ನಮ್ಮ ಪಕ್ಷವನ್ನು ಎರಡನ್ನು ತುಂಬ ಸ್ಟ್ರಾಂಗಾಗಿ ಮಾಡುವ. ಮುಂದಿನ ಬರುವ ವಿಧಾನಸಭಾ ಚುನಾವಣೆಗೆ ನಾವೆಲ್ಲರೂ ದುಡಿಯುವ. 30ರಿಂದ 35 ಸೀಟು ಬರುವ ನಿರ್ಣಾಯಕ ಓಟುಗಳು ನಮ್ಮ ಕನ್ನಡ BJP ಸಲ್ಲಿನದು ಆಗಿರಲಿ ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೋಮಾಂತಕ್.